ಅಮೌಂಟಲ್ಲಿನೇ ಬರಾಬರಿ ಅದಕ್ಕೆ ಎಂಬತ್ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಖರ್ಚಾಯ್ತಪ್ಪ. ಇದರೊಳಗಡೆ ಒಂದು ಅರ್ಧ ಇಟ್ಕೆನೂ ಕೂಡ ನಾನು ವೇಸ್ಟ್ ಮಾಡಿಲ್ಲ, ಯಾಕೆ ಶ್ರಮಪಟ್ಟಂಥ ದುಡ್ಡು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆ ತುಂಬ ಒಳ್ಳೆ ನ್ಯೂಟ್ರಿಷನ್ ಗಂಜಿನ ಕುಡ್ಕೊಂಡು, ಪಪ್ಪಾಯಿ ತಿನ್ಕೊಂಡು, ಬಾಳೆಹಣ್ಣು ತಿನ್ಕೊಂಡು ಹೊಲ್ಗೆ ಹೋಗಿ ಕುಂತು ಆರು ಗಂಟೆಗೆಲ್ಲ ರೆಡಿ ಇರಬೇಕು.
ಹ್ಞೂ ಹ್ಞೂ
ಮತ್ತು ಗಂಜಿ ಬಿಟ್ಟರೆ ಹೊಟ್ಟೆ ತುಂಬ ಗಂಜಿ ಹನ್ನೆರಡು ಗಂಟೆವರೆಗೂ ಅವಾಗ ಸನ್ಲೈಟ್ ತುಂಬ ಕಮ್ಮಿ ಇರುತ್ತೆ.
ಹ್ಞೂ ಯಾವ ಯಾವ ಗಂಜಿ ಸರ್? ರಾಗಿ.
ಅಂತಿದ್ದು ಬೋರ್ ನಿಮ್ಮ ದುಡ್ಡೆಲ್ಲ ಎಲ್ಲೋಗ್ತಾ ಇದೆ ಅಂತಂದರೆ ಬೀಜದೋನು, ಗೊಬ್ಬರದೋನು, ಪೆಸ್ಟಿಸೈಡ್ನೋನು, ಅದ್ಯಾವುದೋ ಒಬ್ಬ ಜೆ ಸಿ ಪಿಯೋನು, ಬೋರ್ನೋನು, ಟ್ರಾಕ್ಟ್ರನು ಎಲ್ಲ ಕಿತ್ಕೊಂಡು ಅವನೇ ಹೊಂಟೋಯ್ತು.
ಹ್ಞೂ ಅವ್ರ ಮನೆಗೆ ಅವ್ರ ಮನೆಗೆ ಹೋಯ್ತೈತೆ.
ದುಡ್ಡೆಲ್ಲ ಅಲ್ಗೊಂಟೈತೆ ವಿನಃ ನೀನು ಐವತ್ತು ಎಕರೆ ಜಮೀನು ಮಡಿಕೊಂಡಿರೋ ಕೂಡ ನಮ್ಮ ದೇಹ ಒಣಗ್ತಾ ಇರ್ತದೆ. ಪೂರ ಸಾಲಗಾರ ಇದೀವಿ ನಾವು.
ಇದು ಕೃಷಿ ಹೊಂಡನಾ ಇದು?
ಇದು ಕೃಷಿ ಹೊಂಡ. ಅವತ್ತಿನ ಕಾಲದ ಸುಭಾಷ್ ಪಾಳೇಕರ್ ಮೆಥಡಲ್ಲಿ ಮಳೆ ಬಿದ್ದಂಥ ನೀರು ಮುಂದೆ ಹೋಗಬಾರ್ದು ಅನ್ನೋ ಕಾರಣಕ್ಕೂ ರಾಸಾಯನಿಕ ಗೊಬ್ಬರ ಬೀಳಲ್ವೋ ಆ ಇನ್ನೂ ಹೈಟ್ ಹೋಗಿತ್ತು.
ಏನು ಒಂದು ಹತ್ತಡಿ ಹನ್ನೆರಡು ಅಡಿ ಇರಬೇಕಲ್ಲ, ಜಾಸ್ತಿ ಇದೆ. ಹಾಂ.
ಆ ಉತ್ತ ಬರ್ಬೇಕಾದ್ರೆ ಕಾರಣ ಏನು ಗೊತ್ತೇನಪ್ಪ, ಉತ್ತ ಮತ್ತು ಗೆಜಲು.
ಹ್ಞೂ.
ಭೂಮಿಗೆ ರಾಸಾಯನಿಕ ರಾಸಾಯನಿಕವನ್ನು ಮತ್ತು ಕಳೆನಾಶಕವನ್ನು ನೀವು ಹೊಡಿಲಿಲ್ಲ ಅಂತಂದರೆ ಭೂಮಿ ಫಲವತ್ತವಾಗಿದೆ, ಗೆಜಲು ಜಾಸ್ತಿ ಇದೆ. ಆಗ ನಾನು ಒಂದು ರೂಪಾಯಿ ಸಾಲವನ್ನು ನಾನು ಮಾಡಿಲ್ಲ. ನನ್ನ ಕೃಷಿ ಭೂಮಿಯಿಂದ ಬಂದಂಥ ಅಮೌಂಟಲ್ಲೇ ನಾನು ಆ ಮನೆ ಮಾಡಿರೋದು. ಬೇರೆ ಜನ ಹೇಳ್ತಾ ಇದ್ರು, ಏನಂತ ಹೇಳ್ತಾ ಇದ್ರು, ನಾವು ಕೃಷಿ ಮಾಡೋದ್ರಿಂದ.